ಶಾಖೆಗೆ ಹೋಗೋ ಬಾಯ್ಸು,ಸಂಸ್ಕಾರ ಸಂಸ್ಕೃತಿ ನಮ್ಮ ವಾಯ್ಸು,ಕೆಟ್ಟದ್ದು ಮಾಡಲ್ಲ, ಕೆಟ್ಟವರನ್ನ ಬಿಡಲ್ಲ, ಹಿಂದುತ್ವವೇ ನಮ್ಮ ಲೈಫು.
ಆರ್ ಎಸ್ ಎಸ್ ಈಗ ಹಂಡ್ರೆಡ್, ದೇಶ ಕಟ್ಟೋ ಕಾಯಕ ಫುಲ್ ಸ್ಪೀಡು. ಆರ್ ಎಸ್ ಎಸ್ ಈಗ ಹಂಡ್ರೆಡ್, ದೇಶ ಕಟ್ಟೋ ಕಾಯಕ ಫುಲ್ ಸ್ಪೀಡು. ಆರ್ ಎಸ್ ಎಸ್ ಈಗ ಹಂಡ್ರೆಡ್, ದೇಶ ಕಟ್ಟೋ ಕಾಯಕ ಫುಲ್ ಸ್ಪೀಡು. ಡಾಕ್ಟರ್ ಹೆಡ್ಗೇವಾರು ನಮ್ಮ ಫೌಂಡರ್, ಕ್ಯಾರೆಕ್ಟರ್ ಬಿಲ್ಡಿಂಗು ಇಲ್ಲಿ ಕಾಮನ್. ದೇಶ ಸೇವೆ ಮಾಡ್ತೀವಿ ಎಲ್ಲ ಸೇರ್ಕೊಂಡ್, ಭಗವ ಧ್ವಜಾನೆ ನಮ್ಗೆ ಟೀಚರ್. ಸ್ವಾರ್ಥನೇ ಇಲ್ಲ ಇಲ್ಯಾರಿಗೂ, ಅಣ್ತಮ್ಮರಂತೆ ನಾವೆಲ್ಲರೂ. ಕಷ್ಟ ಅಂದಾಗ ಅಲ್ಲಿರೋರು, ಭೂಕಂಪ ಪ್ರವಾಹ ಟೈಮಲ್ ನೋಡು. ನಾ ಮಾಡೋ ಸೇವೆಗೆ ಹಾಕಲ್ಲ ಬ್ಯಾನರು, ತಗೊಂಡೇ ಇಲ್ಲ ಸನ್ಮಾನ ಅವಾರ್ಡು. ಕಾಯಕವೇ ಕೈಲಾಸ ಅಂದ್ರು ಬಸವಣ್ಣವರು, ಆ ಲೈನಲ್ಲೇ ನಾವು ನಡೆಯೋರು. ನಾವು ಮಾಡೋ ಸೇವೆಗೆ ಹಾಕಲ್ಲ ಬ್ಯಾನರು, ತಗೊಂಡೇ ಇಲ್ಲ ಸನ್ಮಾನ ಅವಾರ್ಡು. ಕಾಯಕವೇ ಕೈಲಾಸ ಅಂದ್ರು ಬಸವಣ್ಣವರು, ಆ ಲೈನಲ್ಲೇ ನಾವು ನಡೆಯೋರು.
ಶಾಖೆಗೆ ಹೋಗೋ ಬಾಯ್ಸು,
ಸಂಸ್ಕಾರ ಸಂಸ್ಕೃತಿ ನಮ್ಮ ವಾಯ್ಸು. ಆರ್ ಎಸ್ ಎಸ್ ಈಗ ಹಂಡ್ರೆಡ್, ದೇಶ ಕಟ್ಟೋ ಕಾಯಕ full speed. R S S ಈಗ ಹಂಡ್ರೆಡ್, ದೇಶ ಕಟ್ಟೋ ಕಾಯಕ ಫುಲ್ ಸ್ಪೀಡು. ನಮ್ಮನ್ನು ತಿಳಿದೋರು ನಮ್ ಜೊತೆ ಬರ್ತಾರೆ, ಮಾಹಿತಿ ಇಲ್ದೋರು ಹೆಂಗೆಂಗೋ ಆಡ್ತಾರೆ. ಆದ್ರೂನು ದ್ವೇಷನ ಮಾಡೋದಿಲ್ಲ, ಸ್ನೇಹದಿಂದ ಎಲ್ಲರನ್ನು ಗೆಲ್ತೀವಲ್ಲ. ಕರ್ಮದಲ್ಲಿ ವಿಶ್ವಾಸ, ಉಪನಿಷತ್ತ ಜೀವಾಳ, ಭಾರತಕ್ಕೆ ಯಾವಾಗ್ಲೂ ನಿಷ್ಠೆ. ರಾಜಕೀಯ ಬೇಕಿಲ್ಲ, ಪಕ್ಷಪಾತ ಮಾಡಲ್ಲ, ಹಿಂದುತ್ವಕ್ಕೆ ಮಾತ್ರ ನಿಷ್ಠೆ. ಬೇರೆಲ್ಲ ಕಲ್ಚರು ನಾಶವಾಯ್ತು, ಉಳಿದ ಹಿಂದುತ್ವ ಮರವಾಯ್ತು. ಕತ್ತಿಗೆ ಜಗ್ಲಿಲ್ಲ, ಕೌರ್ಯಕ್ಕೆ ಬಗ್ಲಿಲ್ಲ, ಕ್ಷಾತ್ರ ಪರಂಪರೆ ಬಲವಾಯ್ತು. ಶತ್ರುಗೆ ಒಂದಷ್ಟು ವಾರ್ನಿಂಗು, ನಮ್ಮ ತಂಟೆಗೆ ಬರ್ಬೇಡ ನೀನೆಂದು. ಶಿವಾಜಿಯಿಂದ ನಾವು ಇನ್ಸ್ಪೈರು, ನಮ್ಮ ರಿಯಾಕ್ಷನ್ ಇಂದ ಬೇಡ ಬೇಜಾರು.
ಶಾಖೆಗೆ ಹೋಗೋ ಬಾಯ್ಸು, ಸಂಸ್ಕಾರ ಸಂಸ್ಕೃತಿ ನಮ್ಮ ವಾಯ್ಸು,ಕೆಟ್ಟದ್ದು ಮಾಡಲ್ಲ, ಕೆಟ್ಟವರನ್ನ ಬಿಡಲ್ಲ, ಹಿಂದುತ್ವವೇ ನಮ್ಮ ಲೈಫು.
ಆರ್ ಎಸ್ ಎಸ್ ಈಗ ಹಂಡ್ರೆಡ್, ದೇಶ ಕಟ್ಟೋ ಕಾಯಕ full speed. R S S ಈಗ ಹಂಡ್ರೆಡ್, ದೇಶ ಕಟ್ಟೋ ಕಾಯಕ full speed. R S S ಈಗ ಹಂಡ್ರೆಡ್, ದೇಶ ಕಟ್ಟೋ ಕಾಯಕ full speed. R S S ಈಗ ಹಂಡ್ರೆಡ್, ದೇಶ ಕಟ್ಟೋ ಕಾಯಕ full speed. R S S ಈಗ ಹಂಡ್ರೆಡ್, ದೇಶ ಕಟ್ಟೋ ಕಾಯಕ ಫುಲ್ ಸ್ಪೀಡು.